ಅಭಿಮಾನ ಬಳಗ ಇಳಕಲ್ ಹಾಗೂ ಹುನಗುಂದ, ನಮ್ಮ ರಾಜ್ಕುಮಾರ್ ಮೊಮ್ಮಗರಾದಂಥ ಯುವ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ನಮ್ಮನ್ನು ಅಗಲಿ ಹೋಗಿಲ್ಲ ಅಂತ ನಾವು ನೋಡ್ತಿರೋದು ಯುವರಾಜ್ ಕುಮಾರಲ್ಲಿ. ಅಂಥವರು ಮೊದಲನೇ ಬಾರಿಗೆ ಇಳಕಲ್ಗೆ ಆಗಮಿಸ್ತಿದ್ದಾರೆ. ಅದು ಎಕ್ಕ ಅಂತ ಒಂದು ಹೊಸ ಚಲನಚಿತ್ರದೊಂದಿಗೆ ಇಳಕಲ್ಗೆ ಆಗಮಿಸ್ತಿದ್ದಾರೆ. ಇದೇ ತಾರೀಕು ಏನು? 23, 27 ಸಂಡೇ ಇಳಕಲ್ಲಿಗೆ ಆಗಮಿಸ್ತಿದ್ದಾರೆ. ಆ ಕಾರಣ 11 ಗಂಟೆಗೆ ಶ್ರೀನಿವಾಸ ಚಿತ್ರಮಂದಿರದಲ್ಲಿ ಎಲ್ಲರೂ ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಎಲ್ಲ ಪತ್ರಿಕೆ ಮಾಧ್ಯಮದವರಿಗೂ ನಮಸ್ಕಾರಗಳು. ಪ್ರಪ್ರಥಮ ಬಾರಿಗೆ ಇಳಕಲ್ ನಗರಕ್ಕೆ ದಿನಾಂಕ 27/7/2025ರಂದು ಎಕ್ಕ ಸಿನಿಮಾದ ಹೀರೋ ಆದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗನಾದಂತಹ ಯುವರಾಜ್ ಕುಮಾರ್ ಅವರು ಇಳಕಲ್ ನಗರಕ್ಕೆ ಪ್ರಪ್ರಥಮವಾಗಿ ಬಾರಿಗೆ ಆಗಮಿಸಿದ್ದಾರೆ. ಎಲ್ಲ ನನ್ನ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಭಿಮಾನಿಗಳಲ್ಲಿ ವಿನಂತಿ ಏನೆಂದರೆ, ಎಲ್ಲರೂ ಸರಿಯಾಗಿ 11 ಗಂಟೆಗೆ 27ರಂದು ಬಸವೇಶ್ವರ ಸರ್ಕಲ್ ಹತ್ತಿರ ಕನ್ನಡ ಚಿತ್ರ ನಟರಾದಂಥ ಎಲ್ಲ ಅಭಿಮಾನಿಗಳು ಬಸವೇಶ್ವರ ಸರ್ಕಲ್ಗೆ ಬರಬೇಕಾಗಿ ವಿನಂತಿ. ಬಸವೇಶ್ವರ ಸರ್ಕಲ್ದಿಂದ ಕಂಟಿ ಸರ್ಕಲ್ವರೆಗೂ ಬೈಕ್ ರ್ಯಾಲಿ ಮುಖಾಂತರ ಅವರಿಗೆ ಭವ್ಯವಾದಂತಹ ಸ್ವಾಗತವನ್ನು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್, ನನ್ನ ಎಲ್ಲ ಸಂಘದ ಕಾರ್ಯಕರ್ತರು, ಎಲ್ಲ ಸದಸ್ಯರ ನೇತೃತ್ವದಲ್ಲಿ ಮೆರವಣಿಗೆ ಇದೆ. ಅಲ್ಲಿಂದ ಸೀದಾ ಸಿನಿಮಾ ಥಿಯೇಟರ್ಗೆ ಹೋಗ್ತಾರೆ. ಅವರಿಗೆ ಅಲ್ಲಿ ಶಾಲು ಹಾರ, ಮುತ್ತಿನ ಹಾರ ಹಾಕಿ ಅವರಿಗೆ ಸನ್ಮಾನ ಕೊಟ್ಟು ಇಳಕಲ್ ನಗರದಿಂದ ಬೀಳ್ಕೊಡಲಾಗುವುದು. ಆದಷ್ಟು ಎಲ್ಲರೂ 11 ಗಂಟೆಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಭಿಮಾನಿ ಬಳಗ ಹಾಗೂ ಎಲ್ಲ ನಟರ ಅಭಿಮಾನಿ ಬಳಗದವರು ಬಸವ ಸರ್ಕಲ್ಗೆ ಬರಬೇಕಾಗಿ ವಿನಂತಿ. ನಮಸ್ಕಾರಗಳು.
ಕಾರಣ ಏನಪ್ಪ ಅಂತಂದ್ರೆ, ಮೊನ್ನೆ ರಿಲೀಸ್ ಆದಂಥ, ಹೋದ ವಾರ ರಿಲೀಸ್ ಆದಂಥ ಎಕ್ಕ ಫಿಲ್ಮಿನ ಯಶಸ್ಸಿನ ಅಂಗವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗನಾದಂಥ ಯುವರಾಜ್ ಕುಮಾರ್ ಅವರು ನಮ್ಮ ಇಳಕಲ್ ನಗರಕ್ಕೆ ಪ್ರಥಮ ಬಾರಿಗೆ ಆಗಮಿಸಿದ್ದಾರೆ. ನಾವು ಪುನೀತ್ ಅವರ ಅಭಿಮಾನಿಗಳಾಗಿದ್ದು, ನಾವು ಅವರ ಅಣ್ಣನ ಮಗ ಆದಂಥ ಯುವರಾಜ್ ಕುಮಾರ್ ಅವ್ರಿಗೂ ಬೆಂಬಲಿಸೋಣ. ಅದೇ ಕಾರಣಕ್ಕಾಗಿ ನಾವು ಬಸವೇಶ್ವರ ಸರ್ಕಲ್ನಿಂದ ಹಿಡಿದು ಸರ್ಕಲ್ವರೆಗೂ ಬೈಕ್ ರ್ಯಾಲಿ ಮಾಡುವ ಮೂಲಕ ಮತ್ತು ಅಲ್ಲಿ ಸಿನಿಮಾದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ಇದೇ ಭಾನುವಾರ ಸಮಯ ಬೆಳಗ್ಗೆ 11 ಗಂಟೆಗೆ ಎಲ್ಲರೂ ಬಸವೇಶ್ವರ ಸರ್ಕಲ್ ಹತ್ರ ಬರಬೇಕಾಗಿ ವಿನಂತಿಸ್ಕೊಳ್ತೇನೆ. ಧನ್ಯವಾದ.